ீா ஓகிரம்மா ஓகேம்மா ஒப்பே ಓಕೆ ಅಣ್ಣ ಹಂಗೇ ಎಲ್ಲ ಅಣ್ಣ ಸೈಡ್ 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 ಅಣ್ಣ ಒಂಚೂರು ಹಿಂದೆ ಇರಣ್ಣೆಲ್ಲ ಅಣ್ಣ ಒಂಚೂರು ಹಿಂದೆ ನೀವ್ರಿ ಹಿಂದೆ ರೀ

ಅವರು ಚುಬಳಾ ಅವರು ಚಲ ಬಣ್ಣ ಮಾಡ್ತಾರಾ ಮಾತಾಡ್ತಾರಾ ಲಾಸ್ಟ್ ಇಯರ್ 100% ಶೇಕಡೆನ್ ಕೊಡ್ತಾರೇನೆಯ ಅದು ಚನ್ನಾಗಿದೆ ಚೆನ್ನಾಗಿದೀಯಾ ಕೋಚಿಂಗ್ ಕೋಚಿಂಗ್ ಸೂಪರ್ ಎಲ್ಲಾ ಚೆನ್ನಾಗಿ ಅರ್ಥ ಆಗುತ್ತೆ ಎಲ್ಲಾ ದೈತ್ಯದಲ್ಲಿ ಎಲ್ಲಾ

ಸರ್ ಪ್ರೈವಿಲಿಜಿ ಏನಾದರೂ ಮಾಡ್ತರೆ ಏನೋ ಸರ್ ಲೇಟ್ ನಿಮಗೆ ರೆಸಿಡೆನ್ಸ್ ಆಗಿ ಇಲ್ಲ ಇವತ್ತು ಬಟ್ ವಿಜಿಟ್ ಮಾಡ್ತೀನಿ ರಾತ್ರಿ 8:30 ವರೆಗೂ ಊಟ ಹಾಕ್ಸಿ ಓಕೆ ಅಂತ ಹೋಗ್ತೇ

कन्नड़ बहुत सम सोरा संधी भी नहीं रहा सही कन्नड़ रिश्त कन्नड़ अक्षर माले दली एक तक्षर नहीं था बस बहुत तो अदली योग वासा अनुगुता ये ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಂತ ಕರಿತೀವಿ ವ್ಯಂಜನಗಳು ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರವನ್ನು ವ್ಯಂಜನ ಅಂತ ಕರಿತೀವಿ ವ್ಯಂಜನಗಳು ಎಷ್ಟು ಇದಾವ ಅದರಲ್ಲಿ ವರ್ಗೀಯ ವ್ಯಂಜನ ಅವರ್ಗೀಯ ವ್ಯಂಜನ ಅಂತ ವರ್ಗೀಯ 25

செகண்ட் <laughs> எல்லாம் Gracias. Clay イエイ。 सर है ना तेरे ये तो ही मर्द हैं। अच्छा ना। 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 अच ಕ್ರೈಸ್ತ ಅದನ್ನು ಕ್ರೈಸ್ತ ಶಾಲೆ ಇಲ್ಲ ನಡೀತಾ ಇದೆ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕ್ರೈಸ್ ಶಾಲೆ ನಡೀತದೆ ಸೊ ಇಲ್ಲಿ ಸುಮಾರು ಇನ್ನೂರ ಹದಿನಾಲ್ಕು ಮಕ್ಕಳು ಹದಿನೆಂಟು ಮಕ್ಕಳಿದ್ದಾರೆ ಆದರೆ ಅಡ್ಮಿಟ್ ಆಗಿರೋದು ಈ ವರ್ಷ ಎರಡು ನೂರ ಹದಿನೆಂಟು ಬರ್ತಾರೆ ಪುನಃ ಬರ್ತಾರೆ ಈ ವರ್ಷ ಇನ್ನೂ ಬರ್ತಾರೆ ಸೊ ಸ್ಟ್ರೆಂತ್ ಅದರ ಸ್ಟ್ರೆಂತ್ ಸ್ಟ್ರೆಂಥ ಈ ರೆಸಿಡೆನ್ಸಿಯಲ್ ಶಾಲೆಗೆ ಐವತ್ತು ಸೊ ನಾವು ಇಲ್ಲಿ ನೋಡೋಣ ಇನ್ಸ್ಪೆಕ್ಷನ್ ಮಾಡೋಣ ಅಂಥೇಳಿ ಇನ್ನೂ ಸ್ವಲ್ಪ ಮೂಲಭೂತ ಸೌಕರ್ಯಗಳೆಲ್ಲ ಆಗಬೇಕು ಇಲ್ಲಿ ಇದು ಗೌರ್ಮೆಂಟ್ ಶಾಲೆ ಆಗಿತ್ತು ಮೊದಲು ಹಾಗಾಗಿ ಇದನ್ನು ಟೇಕ್ ಓವರ್ ಮಾಡ್ಕೊಂಡು ಇಲ್ಲೇ ರೆಸಿಡೆನ್ಷಿಯಲ್ ಶಾಲೆ ನಡೆಸ್ತಾ ಇದ್ದೀವಿ ಸೊ ರೆಸಿಡೆಂಟ್ ಶಾಲೆಗಳಲ್ಲಿ ನಮ್ಮ ಎಜುಕೇಷನ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ ಇಲ್ಲಿ ಗೌರ್ಮೆಂಟ್ ಶಾ ಬೇರೆ ಶಾಲೆಗಳಿಗಿಂತ ರೆಸಿಡೆನ್ಸ್ ಶಾಲೆಗಳಲ್ಲಿ ಕ್ವಾಲಿಟಿ ಹಂತ ಹಂತವಾಗಿ ಕಟ್ಕೊಂಡು ಹೋಗ್ತಾ ಇದ್ದೀವಿ ಸುಮಾರು ಎಂಟುನೂರು ಚಿಲ್ಡ್ರನ್ ರೆಸಿಡೆನ್ಸಿಯಲ್ ರೆಸಿಡೆನ್ಷಿಯಲ್ ಶಾಲೆಗಳಿದ್ದಾರೆ ಅದರಲ್ಲಿ ಇವು ಎಂಥ ಆಶ್ರಮ ಶಾಲೆಗಳಿದ್ದವು ಅವನ್ನೆಲ್ಲ ಈಗ ರೆಸಿಡೆನ್ಸಿಯಲ್ ಶಾಲೆಗಳಾಗಿ ಅವನು ಕೂಡ ಮಾಡ್ತಾ ಸೊ ಸೋ ಊಟ ಮತ್ತು ತಿಂಡಿ ಇಲ್ಲಿ ವಾಸ ಮಾಡಲಿಕ್ಕೆ ಎಲ್ಲ ಇದ್ದೀವಿ ಮತ್ತು ಕೋಚಿಂಗ್ ಕೊಡ್ತೀವಿ ಯಾವದರಲ್ಲಿ ವೀಕ್ ಇರ್ತಾರೆ ಸಾಮಾನ್ಯವಾಗಿ ಇಂಗ್ಲೀಷು ಸೈನ್ಸು ಮ್ಯಾಥ್ಸ್ನಲ್ಲಿ ವೀಕ್ ಇರ್ತಾರೆ ಅದರಲ್ಲಿ ಕೋಚಿಂಗ್ ಕೊಡ್ತಕ್ಕಂಥ ಊಟ ಚೆನ್ನಾಗಿತ್ತು ನಾನು ಹೇಳಿದ್ದೀನಿ ನಾನು ಊಟ ಚೆನ್ನಾಗಿದೆ ಸಾಂಬಾರು ಚೆನ್ನಾಗಿತ್ತು ಅದು ಕೇಳಿದೆ ವಿದ್ಯಾರ್ಥಿಗಳಿಗೆ ಹಿಂಗೆ ನಿಮಗೂ ಮಾಡ್ಕೊಡ್ತಾರ ಅಥವಾ ನಮಗೇನೋ ಮಾಡಿದ್ದಾರೆ ಇಲ್ಲ ಇಲ್ಲ ಇದೇ ಥರ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ ಸೊ ಸಾಂಬಾರು ಚೆನ್ನಾಗಿತ್ತು ನಾನು ಹೇಳಿದ್ದೀನಿ ಅವರಿಗೆ ಅಡುಗೆ ಮಾಡೋರಿಗೆ ಇನ್ನೂ ಸ್ವಲ್ಪ ಮುದ್ದೆ ಚೆನ್ನಾಗಿ ಬೇಯಿಸಿ ಅನ್ನ ಚೆನ್ನಾಗಿ ಬೇಯಿಸಿ ಅಂತ ಹೇಳಿ ಇಲ್ಲ ಪ್ರಶ್ನೆ ಕೇಳಿದೆ ಅಷ್ಟೇನೆ ಪಾಠ ಮಾಡಲಿಲ್ಲ ಪ್ರಕರಣ ಸಿಎಂ ಟವಲ್ ಹಾಕಿದರೆ ಹೊರಗಡೆ ತಂದಿದ್ದಾರೆ ಅವ್ರಿಗ ಜಿ ಟಿ ದೇವೇಗೌಡನ ಕೇಳ ಕೇಳಪ್ಪ ಅವ್ರ ಮೆಂಬರ್ ಇದಾರೆ ಅವ್ರನ ಕೇಳುವ ಮೊದ್ಲು